ಎಂಕಲ್ನ ಮೋಕ್ಯದ ಯುಎಇಡುಪ್ಪುನ ತುಳುವೆರೆ ನಿಕಲೆಗೊಂಜಿ ಪೆರ್ಮೆದ ವಿಚಾರ. DASKAT ತುಳು ಚಿತ್ರ ಇದ ಮುಟ್ಟ ದುಬೈಡ್ ನಾಲ್ ಪ್ರದರ್ಶನದೊಟ್ಟಿಗೆ ಹೌಸ್ಫುಲ್ ಆಯಿನ ಮಸ್ತ್ ಜನತ ಬೇಡಿಕೆದ ಮಿತ್ತ್ ಉಂದುವೇ ಬರ್ಪಿನ ಪದ್ನಾಜಿನೇ ತಾರೀಕು ಐತಾರದಾನಿ ಕಾಂಡೆ ಪತ್ತೊಂಜಿ ಗಂಟೆಗೆ ಅಯ್ಯತ್ ಸ್ಟಾರ್ ಸಿನಿಮಾ ಗ್ಯಾಲರಿಯ ಮುಲ್ಪ ವಿಶೇಷ ಪ್ರದರ್ಶನ ಉಂಡು. DASKAT ಏರು ಮಾತ ತೂತುಜರು ದಯಮಲ್ತದು ತಪ್ಪಂದೆ ಬಲೆ ತುಳು ಚಿತ್ರನ ಗೆಂದಾಲೆ, ತುಳು ಚಿತ್ರಗೆ ನಿಕ್ಲನ ಸಹಕಾರ ಕೊರಲೆ. ಸೋಲ್ಮೇಲು ಯಾನ್ ನಿಕ್ಲನ ಪ್ರೀತಿದ ಸಂತೋಷ್ ಶೆಟ್ಟಿ ಪೊಳಲಿ. ಮರಪೊಚ್ಚಿ ಮೊದಲೇ ಇತ್ತೇನೆ ಟಿಕೆಟ್ಗೋಸ್ಕರ ಕಾಲ್ ಮಲ್ಪಿ zero five zero two nine six one six one seven. Ayyath star ಗ್ಯಾಲರಿಯ cinema ಮಂದಿರ ಮಾರ್ಚ್ ಪದ್ನಾಜಿ ಕಾಂಡೆ ಪತ್ತೊಂಜಿ ಗಂಟೆಗೆ ಹೌಸ್ಫುಲ್ ಪ್ರದರ್ಶನ.
ಟೈಮ್ ನಮಗೋಸ್ಕರ ಪ್ರತಿ ಒರಿಯಕ್ಲ ಎಂಗ್ಲ ಇಡೀ ಟೀಮ್ ಪರವಾದ ಕೋಟಿ ಕೋಟಿ ವಂದನೆ.
ಸೋಲ್ಮೇಲು ಜೈ ತುಳುನಾಡು.
Thank you so much. ಎಂಕ್ಲೆ ಒಂಜಿ ಶೋ ಮಲ್ಪರೆ ಬಾರಿ ಪೋಡಿ ಒಂದಿತ್ತ ಕುಡ್ಲಾಡಿ ಪುನಗ ಮಾತೆಲ್ಲ ಬನಂತಾರೆ ಏಪ ದುಬೈ ಕನಪರ DASKAT ನಮ್ಗೆ. ಆಂಡ ಇನಿಕಾನಗ ದುಬೈದ ಪ್ರತಿ ಒರಿ ತುಳುವೆರ್ಲ ಪ್ರತಿ ಒರಿ ತುಳುವೆರ್ಲ ನಮ್ಮ ಮಿತ್ತದ ಮೋಕೆಡ್ ನಾಲ್ ಶೋ ಹೌಸ್ಫುಲ್ ಮಲ್ತ್ ಕೊಡ್ತಾರೆ. ಒಂದೇ ಮಿತ್ತು ಸೌಭಾಗ್ಯ ಬೇತೆ ಇದ್ದೆ ಎಂಕ್ಲೆಗ್. ಸೊ ಮಾತ ನಮ್ಮ ಟೀಮ್ ಪ್ರತಿ ಒರಿಲ ದಯಮಂತದ ಎನ್ನ ಕೈತಲ್ ಬರೋಡು ಮಾತೆರ್ಲ ಮೂಲ ಉಂತುಲೆ ವಿಜಯ್ ಬಲೆ. Thank you ಕುಡೋರ ನಿಕ್ಲೆಗ್. ಕುಡೋರ ಫ್ರಾಂಕ್ ಆದ್ಕೆನ್ನು ಎಂಚೆತ್ತನ್ನ DASKAT. Thank you. ಇನಿ ನಮ್ಮ DASKATನ ಓಲ ಒಂಜಿ ಹಳ್ಳಿಡ್ ಪುಟ್ಟಿನ ಜೋಕುಲು, ಮಸ್ತ್ ಪೊರ್ಲುದ ಹಳ್ಳಿಡ್ ಪುಟ್ಟಿನ ಜೋಕುಲು, ಹಳ್ಳಿನೇ ತೊಜ ಪೋಡುಂದು ಒಂಜಿ ಆಜಿ ವರ್ಷದಿಂಚ ಕನ ಕಟ್ಟೊಂದಿತ್ತ. ಒಂಜಿ ವರ್ಷಡ್ ಒಂಜಿ ಸಿನಿಮಾನ್ ಮಲ್ತ. ಆ ಸಿನಿಮಾ ತುಳುನಾಡು ಒರ್ಮೆಲ ಒಂಜಿ ಎಲ್ಪ ದಿನರ್ದ್ಲ ಜಾಸ್ತಿ ಬಲ್ತದೆ. ಐದು ಬೊಕ್ಕ ಎಂಗ್ಲ ಒಂಜಿ ಇತ್ತೊಂದು ಬೇತೆ ಬೇತೆ ಊರುಲೆಡ್ ಬೇತೆ ಬೇತೆ ದೇಶಲೆಡ್ ನಮ್ಮ ಸಿನಿಮಾನ ನಮ್ಮನೆ ತುಳುವೆರು ನಮ್ಮನೆ ನಾಡುದು ಜನಕುಲು ತೂವೊಡುಂದು ಆ ಕನ ಬೇತೆ ಬೇತೆ ಕಂಟ್ರಿಡ್ಲ ಆಂಡ್. ಇನಿಕಾನಗ ನಮ್ಮ ದುಬೈಗೆ ಬತ್ತ. ದುಬೈದ ತುಳುವೆರು ಮಾತೆರ್ಲ ಮಸ್ತ್ ಮೋಕೆಡ್ ಎಂಕ್ಲೆನ ಅರ್ಕಿಯಾರು ಈ ಸಿನಿಮಾನ ಗೆಂದಾಯರು. ಕುಡೋರ ನಿಕ್ಲೆಗ್ ಸೋಲತ್ ಸೊಲ್ಮೆಲೆನ್ ಸಂದಾವೆ. ಅಂಚನೆ ಎಂಕ್ಲಿನಿ ಬೈದ ಮಸ್ತ್ ಧೈರ್ಯ ಬರೋಡುಂದಾಂಡ ಐಕ್ ಕಾರಣ ಎಂಕ್ಲ ಪ್ರೊಡ್ಯೂಸರ್ ರಾಘವೇಂದ್ರ ಕುಡ್ವ ಸರ್, ಅರೆಗ್ಲ ಈ ಸಂದರ್ಭ ಕೃತಜ್ಞತೆ ಪನ್ಪೆ. ಅಂಚನೆ.